ನಮಸ್ಕಾರ ಎಲ್ಲರಿಗೂ, welcome back to my channel. Navaratri ಎಂಟನೇ ದಿನದ ಬ್ಲಾಗನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ರಾತ್ರಿ ಎಲ್ಲ ಕಿಚನ್ ಕ್ಲೀನ್ ಆಗಿತ್ತು. ಬೆಳಗ್ಗೆ ಮತ್ತು ದೋಸೆ ಮತ್ತು ಚಟ್ನಿ ಮಾಡೋಕೆ ನಂಗೆ ಈಸಿ ಆಗಿಬಿಡ್ತು. ಜೊತೆಗೆ ಆಲೂಗಡ್ಡೆ ಪಲ್ಯನೂ ಮಾಡಿದ್ದೆ. ನೆಕ್ಸ್ಟ್ ನಾನು ಪನ್ನೀರ್ದು ಬಟರ್ ಮಸಾಲ ಮಾಡಾಕತ್ತಿದ್ದೆ. ಸೊ ಅದನ್ನು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಶೇರ್ ಮಾಡ್ಕೊಳತ್ತೀನಿ ನೋಡಿರಿ. ಸೈಡಿಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಮಸಾಲೆಗೆ ನಾನು ಈರುಳ್ಳಿ ಮತ್ತು ಟೊಮೆಟೊ ಫ್ರೈ ಮಾಡ್ಕೊಂಡಿದ್ದೆ. ಮತ್ತು ಇನ್ನೊಂದು ಏನು ಅಂದ್ರೆ ನಾನು ಸುಹಾನ ಬಟರ್ ಮಸಾಲ ಯೂಸ್ ಮಾಡಕತ್ತೀನಿ. ಹೀಗಾಗಿ ನಂಗೆ ಈಸಿಯಾಗಿ ಇದನ್ನು ಮಾಡ್ಬೋದು. ಮತ್ತು ಅದ್ರ ಜೊತೆ ಜೊತೆಗೆ ಮನ್ಯಾಗಿನ ಮಸಾಲ ಅಂದ್ರೆ ನಾನು ಚಕ್ಕಿ, ಲವಂಗ, ಏಲಕ್ಕಿ ಅಷ್ಟು ನಾನು ಈರುಳ್ಳಿ ಟೊಮೆಟೊ ಏನು ಹುರ್ಕೊಂಡಿದ್ನೆಲ್ಲ ಅದರೊಳಗೆ ಹಾಕ್ಕೊಂಡಿದ್ದೆ. ಸೊ ಅದನ್ನೆಲ್ಲ ನಾವು ಒಗ್ಗರಣೆಗೆ ಹಾಕ್ಕೊಂಡು ಕುದಿಸ್ಕೊಂಡ್ಮೇಲೆ ನಾನು ಮಸಾಲ ಏನು ತೊಗೊಂಬಂದಿದ್ನೆಲ್ಲ ಅದನ್ನು ಸ್ವಲ್ಪ ಹಾಲಿನೊಳಗೆ ಈ ರೀತಿ ಮಿಕ್ಸ್ ಮಾಡಿ ನಾನು ಗ್ರೇವಿಯನ್ನು ಜಾಸ್ತಿ ಮಾಡ್ಕೋತೀನಿ. ಇದು ಅದ್ರ ಜೊತೆಗೆ ನಾನು ಪನ್ನೀರಿಗೆ ಸ್ವಲ್ಪ ಮಸಾಲ ಎಲ್ಲ ಹಚ್ಚಿಟ್ಕೊಂಡಿದ್ನೆಲ್ಲ ಅದನ್ನು ಹಾಕ್ಕೊಂಡ್ಬಿಟ್ವಿ ಅಂದ್ರೆ ಬೇಗನೆ ಆಕತಿ. ಮತ್ತು ಒಂದು ಹತ್ತು ನಿಮಿಷದಾಗ ನಾವು ಈ ಗ್ರೇವಿಯನ್ನು ಮಾಡ್ಬೋದು. ಮೇಲೆ ಸ್ವಲ್ಪ ಕಸೂರಿ ಮೇಥಿ ಮತ್ತು ಕೊತ್ತಂಬರಿ ಸಣ್ಣ ಕಟ್ ಮಾಡಿದ್ದು ಹಾಕ್ಕೊಂಡೇನಿ. ಇದ್ರ ಜೊತೆಗೆ ಚಪಾತಿ, ಪೂರಿ ಮತ್ತು ನಾನು ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಆದರೆ ನಮ್ಮ ಮನ್ಯಾಗ ಆಲ್ ಟೈಮ್ ಫೇವ್ರೇಟ್ ಇದು, ನಮ್ಮ ಸಿದ್ದುಂದು ಜಾಸ್ತಿ ಫೇವ್ರೇಟ್ ನೋಡ್ರಿ ಇದು. ಸೊ ಹೀಗಾಗಿ ಮಾಡಿದ್ದೆ. ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಬಟರನ್ನು ಇತ್ತು. Butter masala, butter paneer butter masala ಅಂದಮೇಲೆ ಒಂದು ಸ್ವಲ್ಪ ಬಟರ್ ಹಾಕಿದರೆ ಚಲೋ ಅನಿಸುತ್ತಲ್ರಿ. ಹೀಗಾಗಿ ಒಂದು ಬಿಟ್ ಬಟ್ರ್ ಕ್ಯೂಬನ್ನು ನಾನು ಇಟ್ಕೊಂಡು ಮನ್ಯಾಗ ಇದ್ದದ್ದನ್ನು ಒಂದು ಫ್ರೆಶ್ ಕ್ರೀಮನ್ನು ಸ್ವಲ್ಪ ಹಾಕೊಳಕತ್ತೀನಿ. ಕ್ರೀಮ್ ಏನಿರುತ್ತಲ್ಲ ಅದನ್ನ ಬೀಟ್ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ಇತ್ತು ಇದ್ದಷ್ಟು ಹಾಕ್ಕೊಂಡು ನಾನು ಅಡ್ಜಸ್ಟ್ ಮಾಡ್ಕೊಂಡಿನಿ. ಇನ್ನು ನೆಕ್ಸ್ಟ್ ಮತ್ತೆ ಸಿಗ್ತೀನಿ.
ನವರಾತ್ರಿ ಎಂಟನೇ ದಿನ ಅಷ್ಟಮಿ ಅಲ್ರಿ. ಹೀಗಾಗಿ ಕೆಲವೊಬ್ರು ಎರಡು ಹೊತ್ತು ಉಪವಾಸ ಮಾಡ್ತಿರ್ತಾರೆ, ಕೆಲವೊಬ್ರು ನನ್ನಂತೂ ರೆಗ್ಯುಲರಾಗಿ ಯಾವ ರೀತಿ ಉಪವಾಸ ಮಾಡ್ತೀನಲ್ಲ ಸೊ ಅದನ್ನು ಮಾಡ್ತೀನಿ ನಾನು ಇವತ್ತು. ಕೆಲವೊಬ್ರು ದೇವರು ಮೊದಲೇ ನವರಾತ್ರಿ ಮೊದಲನೇ ದಿನ ಮತ್ತು ಅಷ್ಟಮಿ ದಿನ ಹಿಂಗೂ ಉಪವಾಸ ಮಾಡ್ತಾರೆ. ಅವ್ರವ್ರ ಮನೆ ಒಳಗೆ ಪದ್ಧತಿ ಯಾವ ರೀತಿ ಇರೋದಲ್ಲ ಸೊ ಅದೇ ರೀತಿ ಮಾಡ್ತಿರ್ತಾರೆ. ಸೊ ನಮ್ಮ ಮನೆ ಒಳಗೆ ನಾನು ಒಂಬತ್ತನೇದು ಉಪವಾಸ ಮಾಡ್ಕೋತಾನೆ ಬಂದಿನಲ್ಲ, ಹೀಗಾಗಿ ಯಾವ ರೆಗ್ಯುಲರ್ ದಿನ ಯಾವ ಮಾಡ್ತೀನಲ್ಲ ಅದೇ ಥರ ಸಾಬುದಾನ ಇಲ್ಲ ಬಾಜ ಜ್ವಾರಿ ಸಾರಿ ಜ್ವಾರಿ ಅಂತೀನಿ, ರಾಜಗಿರದು ಮತ್ತು ಈ ಥರ ಏನಾದರೂ ತಿಂತೀನಿ ನಾನು. ಮತ್ತು ಇನ್ನೊಂದಂದ್ರೆ ಗ್ರೇವಿ ಅಂದ್ರೆ ಮಸ್ತಾಗಿತ್ತು. ಇನ್ನೂ ಒಂದು ಸ್ವಲ್ಪ ಪನ್ನೀರ ತೆಗೆದಿಟ್ಟಿನಿ. ನಮ್ಮ ಸಿದ್ದು ಪನ್ನೀರ್ ಅಂದ್ರೆ ಇಷ್ಟು ಲೈಕ್ ಆಕತ್ತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಕತಿ. ಒಂದು ಸ್ವಲ್ಪ ಇಟ್ಟೀನಿ, ಅವನಿಗೆ ಗೊತ್ತಿಲ್ಲ, ಆದರೂ ಜಾಸ್ತಿ ತೊಗೊಂಬಂದಿದ್ರು, ಹೀಗಾಗಿ ಒಂದು ಸ್ವಲ್ಪ ಫ್ರೀಸರ್ನಾಗೆ ಇಟ್ಟೀನಿ. ಅವ್ರು ಪನ್ನೀರ್ ಮತ್ತು ಚಪಾತಿ ಈ ಥರ ಗ್ರೇವಿಗಳಿದ್ವು ಅಂದ್ರೆ ಭಾಳ ಅಂದ್ರೆ ಭಾಳ ಲೈಕ್ ಆಗ್ತದೆ ಅವ್ನಿಗೆ, ಭಾಳ ಅಂದ್ರೆ ಇಷ್ಟ ಆಗುತ್ತೆ. ಮತ್ತು ನಾಳೆ ಮತ್ತೆ ಯಾವಾಗಾರ ಪಲಾವ್ರ ಏನಾರ ಮಾಡಿಕೊಟ್ರು ಆಯ್ತು ಅಂತ ಇಟ್ಟೀನಿ. ಇನ್ನೊಂದು ಅಫ್ಘಾನಿ ಪನ್ನೀರ್, ಇವಾಗ ಬಟ್ರ್ ಪ ಬಟ್ರ್ ಮಸಾಲ ಆತೀಗ ಅಫ್ಘಾನಿ ಪನ್ನೀರ್ ಮಾಡಂತ ಹೇಳ್ಯಾನ. ಸೊ ನೋಡ್ತೀನಿ ಏನು ಮಾಡಕ್ಕೆ ಏನು ಮಾಡ್ತೀನೋ ಗೊತ್ತಿಲ್ಲ. ಏನಾದರೂ ಮಾಡಿದ್ನಿ ಅಂದ್ರೆ ಅದನ್ನ ನಿಮ್ಮ ಜೊತೆಗೆ ಶೇರ್ ಅಂತೂ ಮಾಡ್ಕೋತೀನಿ. ಜಸ್ಟ್ ಅಷ್ಟು ಉಳಿದಿದ್ದು ಇಟ್ಕೊಂಡಿನಿ. ಇನ್ನು ಗ್ರೇವಿ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ಅಂತ ಹೇಳಿದರು. ಸೊ ನಾನು ತಿನ್ನಂಗಿರಲಿಲ್ಲ ಅಲ್ಲ, ಹೀಗಾಗಿ ಚೆನ್ನಾಗಾಗೈತೆ ಅಂದ್ರೆ ಹುಡುಗರು ತಿಂದ್ವಲ್ಲ ಸಾಕಷ್ಟ. ಮತ್ತು ಇನ್ನು ಧೀರಜಿಗೆ ದೋಸೆ ಅಂದ್ರೆ ಭಾಳ ಇಷ್ಟ ಅಲ್ರಿ, ಹಿಂಗಾಗಿ ಬೆಳಗ್ಗೆ ಒಂದು ಸ್ವಲ್ಪ ದೋಸೆಗೂ ಹಾಕಿದ್ದೆ. ಬೆಳಗ್ಗೆ ದೋಸೆ, ಮಧ್ಯಾಹ್ನ ಚಪಾತಿ ಮತ್ತು ಪನ್ನೀರ್ ಗ್ರೇವಿ ಎಲ್ಲ ಮುಗೀತು. ಆಲ್ಮೋಸ್ಟ್ ಸಾಯಂಕಾಲ ಒಂದು ಸ್ವಲ್ಪ ಏನಾದರೂ ರೈಸ್ ಮಾಡಿ ಜೀರಾ ರೈಸ್ ಟೈಪ್ ಮಾಡಿಬಿಟ್ಟೆ ಅಂದರೆ ಇವತ್ತಿನ ಕೆಲಸ ಆಲ್ಮೋಸ್ಟ್ ಮುಗ್ದಂಗೆ ಆಯ್ತು. ಹೀಗಾಗಿ ಸಂಜೆ ಮುಂದೆ ಕೆಳಗೆ ಹೋಗೋಕೆ ಮತ್ತು ನಮ್ಗೆ ರೆಡಿ ಆಗಕ್ಕೆ ಟೈಮನ್ನ ಇರಂಗಿಲ್ಲಲ್ಲ. ಹೀಗಾಗಿ ಇವತ್ತು ಆಲ್ಮೋಸ್ಟ್ ಎಲ್ಲ ಮಧ್ಯಾಹ್ನ ಸಂಡೇ ಇದ್ರೆ ನಾವು ಸಿದ್ದುದು ಭಾಳ ಅಂದ್ರೆ ಭಾಳ ಖರೆ ಹೇಳ್ಬೇಕಂದ್ರೆ ಭಾಳ ಈಗ ಅವ್ರ ಪಪ್ಪ ಜೊತೆ ಎಲ್ಲಿ ಹೋಗ್ಯಾನ ಬಂದಂದ್ರೆ ಮತ್ತೆ ಶೇರ್ ಮಾಡ್ಕೊ. ಅವ್ನು ಸಂಡೇ ಇದ್ದರೆ ಏನಾಗ್ತದೆ ಅಂದ್ರೆ ಮಾತಾಡೋಕ್ಕೂ ಬಿಡಂಗಿಲ್ಲ. ಟಿ ವಿ ಆನು ಈಗೇನೋ ಸ್ವೀಟ್ ಬೇಕು ಅಂತ ಹೋಗಿದ್ದು ಅಂತ ಹೇಳಕತ್ತಿದ್ದ ಅವ್ರ ಪಪ್ಪನ ಎದುರಿಗೆ. ನೋಡ್ ನೋಡ್ಬೇಕು ಹೊರಗೆ ಹೋಗ್ಯಾನ, ಇನ್ನೂ ಬಂದಿಲ್ಲ. ಸೊ ನಂದಂತೂ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಂಗೆ ಆಗೈತೆ ನೋಡ್ರಿ. ಈಗ ಸಂಜೆ ಮುಂದೆ ಕೆಳಗೆ ಹೋಗಿ ಹೋದ್ರೆ ಏನಾಗ್ತೈತಿ ಅಂದ್ರೆ ಅದು ಹಾಡು ಬಂದ್ಬಿಡ್ತಾವಲ್ರಿ. ಹಿಂಗಾಗಿ ಮತ್ತು ವಾಯ್ಸ್ ಕೊಡೋದು, ಮ್ಯೂಸಿಕ್ ಕೊಡೋದು ನೋಡ್ತೀನಿ. ಹೋದ್ರೆ ಶೇರ್ ಅಂತ ಮಾಡ್ಕೋತೀನಿ, ಇಲ್ಲಾಂದ್ರೆ ಫುಲ್ ಡೇ ಇವತ್ತು ನವರಾತ್ರಿ ಎಂಟನೇ ದಿನ ಜಾ ಜಾಂಬ್ಳಿ ಕಲರ್ ಅಂತೀವಿ ನಾವು, ಪರ್ಪಲ್ ಕಲರ್. ಸೊ ಡ್ರೆಸ್ ಇತ್ತು ಹಾಕ್ಕೊಂಡಿನಿ. ಇನ್ನು ಸಂಜೆ ಮುಂದೆ ಕೆಳಗಡೆ ಹೋದೆ ಅಂದ್ರೆ ಶೇರ್ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಮತ್ತೆ ಇಲ್ಲ. ಇವಾಗ ಧೀರಜ್ನ ಒಂದು ಎರಡು ಮೂರು ದಿನ ಏನ್ರಿ ಇರ್ತಾನಲ್ಲ, ಹಿಂಗಾಗಿ ಅಷ್ಟೇನಾರ ಮಾಡೋದು ಅದು ಸ್ಪೆಷಲ್ ಮಾಡಿದ್ನಿ ಅಂತಂದ್ರೆ ಶೇರ್ ಮಾಡ್ಕೋತೀನಿ. ಇನ್ನು ಅದು ಪನ್ನೀರ ಸುಹಾನ ಮಸಾಲ ಅಂತ ಹೇಳಿದ್ರೆ ಅದು ಅಗ್ದಿ ಈಸಿ ನೋಡ್ರಿ. ಅದು ಸಿಂಪಲಾಗಿ ನಾವು ಹಾಲನ್ನೇ ಮಿಕ್ಸ್ ಮಾಡಿ ನಾನು ಎಕ್ಸ್ಟ್ರಾ ಗ್ರೇವಿ ಸಲುವಾಗಿ ಅದನ್ನೆಲ್ಲ ರುಬ್ಬ ಹಾಕ್ಕೊಂಡಿದ್ದೆ, ಚೆನ್ನಾಗಾಗ್ತೈತಿ. ನೀವು ರುಬ್ಬ ಹಾಕ್ಕೊಂಡ್ರು ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ. ಸ್ವಲ್ಪ ಕ್ವಾಂಟಿಟಿ ಮಾಡ್ದೈತೆ ಅಂದ್ರೆ ಅದಷ್ಟು ಮಿಕ್ಸ್ ಮಾಡಿ ಹಾಕ್ಕೊಂಡ್ರು ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಇನ್ನು ಹುರುಳಿಕಾಳು ನೆನೆ ಇಟ್ಟಿದ್ನೆಲ್ಲ ನೋಡ್ರಿ, ಬಂದಾವು ಮೊಳಕೆ ಬಂದಾವು. ಇನ್ನೂ ಆರಾಮಾಗಿ ಎರಡು ದಿನ ಬೇಕಾಗ್ತೈತಿ. ಇದ್ರ ಉಸುಳಿ ಮತ್ತು ಮಸಾಲೆ ರಸ ಅಂದ್ರೆ ಭಾಳ ಇಷ್ಟ. ನಿನ್ನೆ ನೆನೆ ಇಟ್ಟಿದ್ನೆಲ್ಲ, ಬಸ್ ಎರಡು ದಿನ ಬೇಕಾಗ್ತೈತಿ ಹೊರಗಡೆ ಇಟ್ಟರೆ ಅದನ್ನ. ಏನಾರ ಮಾತಾಡ್ಬೇಕು ಅನ್ಕೊಂಡಿದ್ರಲ್ಲ, ಅವಾಗ ಫೋನ್ ಬರ್ತಾವೆ. ಸೊ ಧೀರಜ್ ಹೊರಗಡೆ ಹೋಗಿದ್ನಲ್ಲ, ಫೋನ್ ಬಂತು. ಹಿಂಗಾಗಿ ಮತ್ತೆ ನಾನು ಕಟ್ ಮಾಡಿ ಮತ್ತು ಬ್ಲಾಗನ್ನು ಶುರು ಮಾಡಿದೆ ನೋಡ್ರಿ. ಅವನು ಎಲ್ಲೇ ಹೊರಗಡೆ ಹೋಗ್ಯಾನ, ಭಾಳ ದಿನಕ್ಕೆ ಒಂದ್ಸತಿ ಬಂದಿರ್ತಾನಲ್ಲ, ಯಾವಾಗಾರ ಬಂದಂದ್ರೆ ಫ್ರೆಂಡ್ಸ್ ಬಿಡೋದೆಲ್ಲ, ಹಿಂಗಾಗಿ ಹೋಗ್ಯಾರ ಹೋಗ್ಯಾನ ಅವನು ಕೆಳಗೆ. ಸೊ ಎಲ್ಲ ಪಟ ಪಟ ನಾನೀಗ ಪಾತ್ರೆ ಡಬ್ಬ ಹಾಕೋತೀನಿ ನೋಡ್ರಿ. ಪಾತ್ರೆ ಎಲ್ಲ ಜೋಡಿಸ್ಕೊತೀನಿ ಮತ್ತು ಒಂದು ಸ್ವಲ್ಪ ಚಪಾತಿ ಹಿಟ್ಟು ಕಲಸಿ ಇಟ್ಕೋಬೇಕು. ಮತ್ತು ಸಾಯಂಕಾಲಕ್ಕೆ ಒಂದು ಸ್ವಲ್ಪ ಬೇಕಂದ್ರೆ ಕಲಸಿ ಇಟ್ಕೋತೀನಿ. ಮತ್ತು ಏನಾದರೂ ನಾನು ಮಾಡಂದ್ರೆ ನಾನು ಚಪಾತಿ ಮೈದಾ ಹಿಟ್ಟು ಕಲಸಿ ಇಟ್ಕೊತೀನಿ. ಸೊ ಗ್ರೇವಿ ಅಂತ ಆಗೈತಿ, ಮಧ್ಯಾಹ್ನದ ಊಟನೂ ಎಲ್ಲ ಆಗೈತಿ. ನಾನು ಸ್ವಲ್ಪ ಇವಾಗ ಚಾನರ ಇಲ್ಲಾಂದ್ರೆ ಹಾಲಾರ ಮಾಡ್ಕೋತೀನಿ. ಇನ್ನಿಷ್ಟು ಆಲೂಗಡ್ಡೆ ಚೂಡ ಉಳ್ಕೊಂಡವು ಮತ್ತು ಸಾಬುದಾನದು ಚೂಡ ಇಷ್ಟು ಇದಾವೆ ನೋಡ್ರಿ. ಒಂದು ನಾಲ್ಕೈದು ವೆರೈಟಿ ತಂದಿದ್ನಲ್ಲ ಅವು ಚಕ್ಲಿ ಮತ್ತು ಆಲೂಗಡ್ಡೆ ಸಾರಿ ಬನಾನಾ ಚಿಪ್ಸ್ ಏನು ತೊಗೊಂಡಿದ್ದೆಲ್ಲ ಅವು ಚೆನ್ನಾಗಿದ್ವು, ಮಸ್ತ್ ಖಾರ ಖಾರ ಇದ್ವಲ್ಲ, ನಮ್ಮ ಮನೆಯವ್ರಿಗೂ ಇಷ್ಟ ಅದು, ಸಿದ್ದುಗೂ ಇಷ್ಟ ಅದು. ಸೊ ಎಲ್ಲರೂ ತಿಂದ್ವಿ ಅವನ್ನ. ಇವು ಚೆನ್ನಾಗದಾವ ಒಂದು, ಇವು ಒಂದು ಸ್ವಲ್ಪ ಸ್ವೀಟ್ ಅನ್ನಿಸ್ತಾವು, ಹುಡುಗರಿಗೆ ಇಷ್ಟ ಆಗ್ತತಿ. ನನಗೆ ನಾನು ಒಬ್ಳೆ ಅಲ್ಲ, ಹಿಂಗಾಗಿ ಚಿಕ್ಕಿನೂ ನಿಮ್ಗೆ ರಾಜಗಿರಿ ಚಿಕ್ಕಿ ತೋರಿಸಿದ್ದೆಲ್ಲ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತತಿ, ಮಸ್ತ್ ಟೇಸ್ಟ್ ಐತಿ ಖರೆ ಹೇಳ್ಬೇಕಂದ್ರೆ. ನಾವೇನು ಶೇಂಗಾ ಚಿಕ್ಕಿ ಮತ್ತು ಇದ್ರ ಚಿಕ್ಕಿ ಮಾಡ್ತೀವಲ್ಲ ಆ ಥರ ಇದ್ರೊಳಗೆ ಶೇಂಗಾ ಒಂದೊಂದು ಹಾಕ್ಯಾರ. ಭಾಳ ಅಂದ್ರೆ ಭಾಳ ಮಸ್ತ್, ಖರೇನ ಹೇಳ್ಬೇಕಂದ್ರೆ ಭಾಳ ಟೇಸ್ಟ್ ಐತಿ. ಅವು ಲಾಡುನು ಸಿಗ್ತಾವು. ಸೊ ನಾನು ಏನು ಮಾಡ್ತೀನಿ ಸಿದ್ದೊಂದು ಸಲುವಾಗಿ ನಾನು ಏನು ಮಾಡಿದ್ದೆ ಅಂದ್ರೆ ಉಪವಾಸದ ಈ ರೀತಿ ಎಲ್ಲ ಡಬ್ಬನ ಡಬ್ಬ ಒಂದು ಸ್ವಲ್ಪ ಬೇರೆ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಾಂದ್ರೆ ಅವ್ನು ಏನು ಮಾಡ್ತಾನಂದ್ರೆ ಹುಡುಗ ಇನ್ನೂ ಅಷ್ಟು ತಿನ್ನಂಗಿಲ್ಲ. ಏನು ಮಾಡ್ತಾನಂದ್ರೆ ಹಸಿ ಕೈ ಹಾಕೋದು, ಇಲ್ಲಾಂದ್ರೆ ಏನಾದರೂ ಬೇಕಂದ್ರೆ ಎಂಜಲ್ ಕೈಲಿ ಹಾಕೋದು ಮಾಡ್ತಾನೆ ಅಂದು ಅವ್ನಿಗೆ ಹೇಳಿ ನಾನು ಈ ರೀತಿ ಉಪವಾಸದ್ದು ನಾನು ಬೇರೆ ಇಟ್ಕೊಂಡಿರ್ತೀನಿ, ಹಿಂಗಿರ್ತದೆ. ಅವನು ತಿಳಿಸಿ ಹೇಳಿದ್ರೆ ಹಿಂಗೆ ಮಾತ್ರ ಒಟ್ಟು ಭಾಳ ತಲೆಯಾಗಿ ಇಟ್ಕೋತಾನೆ. ಆಮೇಲೆ ಏನು ಆ ರೀತಿ ಏನೂ ಮಾಡೋಂಗಿಲ್ಲ. ಆದರೆ ಹೇಳಿಬಿಟ್ರೆ ಒಂದು ಸತಿ ಅವನಿಗೆ ಚಲೋ ಅನಿಸ್ತತಿ. ಮತ್ತು ಹಂಗೆ ಮಾಡಿ ಇಟ್ಕೊಂಡಿದ್ದೆ. ನನಗೆ ಏನಾರ ಬೇಕಂದ್ರೆ ನನಗೆ ಕೇಳ್ತಿದ್ದೆ, ಇಲ್ಲಾಂದ್ರೆ ಅದು ಇದು ಡಬ್ಬ್ಯಾಗ ಸ್ವಲ್ಪ ಮಿಕ್ಸ್ ಆಗ್ತದಲ್ಲ ಎಂಜಲ ಕತೆ ಅಂತಂದು ನಾನು ಹೇಳಿ ಬೇರೆ ಇಟ್ಕೊಂಡಿದ್ದೆ. ಉಪವಾಸದ ನನಗೇನು ಸ್ನ್ಯಾಕ್ಸ್ ಇದ್ವಲ್ಲ ಅಷ್ಟೊಂದು ತೀರಾ ಏನು ಮಾಡೋಕ್ಕೂ ಹೋಗಂಗಿಲ್ಲ, ಯಾಕಂದರೆ ಇನ್ನೂ ಸಣ್ಣವನದಾನಲ್ರಿ ಸಿದ್ದು. ನನಗೆ ಎಷ್ಟು ಸಾಧ್ಯ ಆಕತ್ತೋ ಅಷ್ಟು ನೋಡಿಕೊಂಡು ನಾನು ನನ್ನ ಅಷ್ಟಕ್ಕೆ ನಾನು ಒಂಬತ್ತು ದಿನ ಮಾಡ್ತೀನಿ. ಇನ್ನು ತಪ್ಪು ಏನೋ ಕೆಲವೊಂದು ಸಣ್ಣ ಪುಟ್ಟ ತಪ್ಪು ಮಿಸ್ಟೇಕ್ ಆದ್ರೆ ಆ ತಾಯಿ ನನ್ನ ಹತ್ರ ನಾನು ಕೇಳ್ಕೊತೀನಿ, ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ಮೂರನೇ ವರ್ಷ ಇದು ಅಂದ್ಕೊಂಡಿದ್ದೆ, ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಮತ್ತು ಆಶಾ ನಾನು ಇಬ್ಬರು ಸೇರೆ ಮಾಡ್ತಿದ್ವಲ್ರಿ. ಸೊ ಇವು ಆಶಾನ ಏನು ಮಾಡಿದ್ದೆ, ಕೆಲವೊಮ್ಮೆ ಉಪವಾಸದ ಊಟಕ್ಕೆ ನನಗೆ ಕರೀತಿದ್ದೆ ಒಂದು ಎರಡು ಹೋದ ವರ್ಷದ ಬ್ಲಾಗ್ನಾಗ ನೀವು ನೋಡಿರಬೇಕು. ಮತ್ತು ಇಲ್ಲಿ ತಿನ್ನೋದು ಅದ, ಅಲ್ಲಿ ತಿನ್ನೋದು ಅದ ಬಿಡ ಅಂತಂದು ನಾವು ಈ ಸತಿ ಏನು ನಾನು ಏನು ಹೋಗಲಿಲ್ಲ, ಮತ್ತು ಏನು ಕರೆಯೋಕ್ಕೂ ಹೋಗಲಿಲ್ಲ. ಹಿಂಗಾಗಿ ಸುಮ್ಮನೆ ಮನ್ಯಾಗನ, ಯಾಕಂದರೆ ಅದು ರಾಜಗಿರಿ ಸೊಪ್ಪಿನ ಪಲ್ಯ, ಬೆಂಡೆಕಾಯಿ ಪಲ್ಯ, ಆಲೂಗಡ್ಡೆ ಪಲ್ಯ ಇದನ್ನು ಬಿಟ್ಟು ಮೂರು ಮೂರು ಬಿಟ್ಟು ಏನೂ ತಿನ್ನಂಗಿಲ್ಲ. ಅದಕ್ಕೆ ಇದು ಅಂತಂದ್ರೆ ಹಸಿಮೆಣ್ಸಿನ್ಕಾಯಿ ಮತ್ತು ಉಪ್ಪು ಮತ್ತು ಅರ್ಶಿಣ ಪುಡಿ ಅದು ಏನು ಹಾಕಂಗಿಲ್ಲ ರೀ, ಇಷ್ಟ ಇರ್ತೈತಿ. ಸೊ ಹೀಗಾಗಿ ಈ ವರ್ಷ ಏನು ನಾನು ಹೋಗಲಿಲ್ಲ, ಮತ್ತು ಅವಳು ಏನು ಕರೀಲಿಲ್ಲ. ಹೀಗಾಗಿ ನಾನು ಏನೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ ಈ ವರ್ಷ. ಹೆಂಗಾದ್ರೆ ಇನ್ನೇನು ನಾನು ನವಮಿಗೆ ಉಪವಾಸ ಬಿಡ್ತೀನಿ, ಆಕೆಗೆ ಆಕೆ ಏನು ಮಾಡ್ತಾಳೆ ದಶ ದಶಮಿಗೆ ಉಪವಾಸ ಬಿಡ್ತಾಳೆ. ನಾನು ಏನು ಮಾಡ್ತೀನಿ, ಮುಂಜಾನೆ ಎಲ್ಲ ದೇವ್ರದ್ದೆಲ್ಲ ಪೂಜೆ ಮಾಡಿಬಿಟ್ಟು ಎಲ್ಲ ತೆಗೆದು ದೇವ್ರದ್ದು ಮತ್ತೆಲ್ಲ ನಾವು ನವಮಿ ಪೂಜೆ ಮಾಡ್ತೀವಲ್ಲ ಆ ರೀತಿ ಪೂಜೆ ಮಾಡಿ ಮತ್ತು ಹೋಳಿಗೆ ಅದು ಇರ್ತೈತೆ. ನಾಳೆ ನಾಳೆ ಬ್ಲಾಗ್ ಹೆಂಗೆ ಹೋಗತ್ತೆ ಗೊತ್ತಿಲ್ಲ. ಮತ್ತು ಭಾಳ ಅಂದ್ರೆ ಭಾಳ ಇವು ಬ್ಲಾಗು ಒಂದೇ ಹೆಚ್ಚು ಕಮ್ಮಿ ಆಗ್ತಾವೆ. ನಾನು ಈಗ ಹೇಳಿ ನನಗೆ ಎಡಿಟಿಂಗ್ದು ಆ ದಿನ ಏನು ಮಾ ಏನು ಮಾಡ್ತೀವಲ್ಲ ಸ್ವಲ್ಪ ಇಂಪಾರ್ಟೆಂಟ್ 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 ಸ್ವಲ್ಪ ಏನಾದರೂ ಇರ್ತದಲ್ಲ ಅದನ್ನು ನಾನು ಶೂಟ್ ಮಾಡ್ಕೊಂಡಿರ್ತೀನಿ. ಬಟ್ ಎಡಿಟ್ ಮಾಡೋಕೆ ಏನಾಗ್ತತಿ ಅಂದ್ರೆ ಕೆಲವೊಂದು ಸತಿ ಒಂದು ಸ್ಕೂಲು ಆಮೇಲೆ ಕ್ಲಾಸಿಗೆ ಮೊಬೈಲ್ ನನಗೆ ಆ ಟೈಮ್ನಾಗ ಇರಲಿಲ್ಲ, ನಾನು ಫ್ರೀ ಇದ್ದಾಗ ಮೊಬೈಲ್ ಫ್ರೀ ಇರ ಮೊಬೈಲ್ ಇರೋಂಗಿಲ್ಲ. ಇಲ್ಲಾಂದ್ರೆ ನಮ್ಮ ಸಿದ್ದು ಮನೆಯಾಗಿದ್ದಂದ್ರೆ ಶಿವಾಯ ನಮಃ ಅನಿಸ್ಕೈ ಬಿಟ್ಬಿಡ್ತಾನೆ ರೀ, ಚಾರ್ಜೇ ಇರೋಂಗಿಲ್ಲ, ಹಂಗೆ ಆಕತಿ. ಸೊ ಅವತ್ತು ಡೇ ಒನ್ ಡೇ ಟು ಈ ಥರ ಎಲ್ಲ ನಾನು ಶೇರ್ ಮಾಡ್ಕೊಳ ಬರಾಕತ್ತಿರಲಿಲ್ಲ. ಅವತ್ತಿನ ದಿನ ಜಸ್ಟ್ ಏನಾಯ್ತು ಅನ್ನೋದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡೆ ಮಾಡಿ ಮಾಡ್ಕೊಂಡೀನಿ ಇಲ್ಲಿ ತನಕ ಆದರೂ. ಈಗ ಮತ್ತು ನಾಳಿದ್ದು ನಂಗೆ ಮತ್ತು ಒಬ್ಳ ಆಗ್ತೀನಲ್ಲ, ಈ ಕಡೆಗೆಲ್ಲ ಫುಲ್ ಎಲ್ಲ ದೇವರೆಲ್ಲ ತೆಗೆದು ತೊಳೆದು ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಮತ್ತು ಹೋಳಿಗೆ ಇರ್ತೈತಿ, ಸುಮಾರು ಸತಿ ನಾನು ಹೋಳಿಗೆ ಮಾಡೋದನ್ನು ಶೇರ್ ಮಾಡ್ಕೊಂಡಿನಿ. ಹೀಗಾಗಿ ನೋಡ್ತೀನಿ ನಾಳೆ ಎಷ್ಟೆಷ್ಟು ಆಗುತ್ತೋ ಅಷ್ಟೆಷ್ಟು ಶೇರ್ ಮಾಡ್ಕೋತೀನಿ. ಇನ್ನು ಹುಡುಗರೆಲ್ಲರೂ ಬೇಗ ಏಳಂಗಿಲ್ಲ, ಗಂಡು ಹುಡುಗರು ಅವರೆಲ್ಲ ಎದ್ಮೇಲೆ ನಾನೆಲ್ಲ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ಅವ್ರಿಗೆ ನಾಷ್ಟ ಮಾಡಿಕೊಟ್ಟು ಸೊ ಎಲ್ಲ ಮಾಡ್ಕೋಬೇಕಲ್ಲ. ಹೀಗಾಗಿ ಎಷ್ಟೆಷ್ಟಾಗುತ್ತೋ ಅಷ್ಟೆಷ್ಟಂತೂ ನಾನು ಶೇರ್ ಮಾಡ್ಕೋತೀನಿ. ಇವತ್ತು ಅಷ್ಟಮಿ ವ್ಲಾಗ್ ಈಗ ನೋಡ್ತೀನಿ, ಸಾಯಂಕಾಲ ತನಕ ಹೆಂಗೆ ಹೆಂಗೆ ಹೋಗ್ತೈತೆ ನೋಡ್ತೀನಿ. ಸೊ ಇವತ್ತಂತೂ ಈಗ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅದು ತೊಗೊಂಡು ನಾನು ಹಾಲು ಎಲ್ಲ ಚಹಾ ಮಾಡ್ಕೊಂಡು ಕುಡಿತೀನಿ. ಸಿದ್ದು ಹೊರಗೆ ಹೋಗ್ಯಾನ, ನಾವು ಬಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇಲ್ಲಾಂದ್ರೆ ಮತ್ತೆ ಸಾಯಂಕಾಲ ಕೆಳಗಡೆ ಹೋದಂತೂ ಕಂಟಿನ್ಯೂ ಮಾಡ್ತೀನಿ. ಅಂದಪ್ಪ ಬಂದ ನೋಡ್ರಿ ನಮ್ಮ ಸಿದ್ದು ಅವ್ರ ಪಪ್ಪನ ಜೊತೆ ಹೋಗಿದ್ದ ರಸರಂಗ. ಏನೇನು ತಂದಿ ತೋರ್ಸು.
ಹ್ಮ್ ತಡಿ, ಇದು ಮಿಲ್ಕ್ ಕೇಕ್.
ವಾವ್. ಹ್ಞೂ
ಮತ್ತಿದು
ರಸಗುಲ್ಲ ಮತ್ತು ಹ್ಞೂ ಠೀಕ್ ತಗೋ.
ಮತ್ತು
ಹ್ಞೂ
ಇದನ್ನ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ.
Unbox okay.
Dhokla.
Dhokla ಹಾಂ ತಿನ್ರಿ.
ಮತ್ತು
ಇಷ್ಟೆಲ್ಲ ತೊಗೊಂಬಂದ ನೋಡ್ರಿ ಇವತ್ತು.
ಮತ್ತು ಇದು ಕಚೋರಿ.
ದಾದಾಗ ಪ್ಲೇಟ್ ತುಂಬ ಹಾಕ್ಕೊಡ್ತೀನಿ ಅಪ್ಪ, ಹೋಗೋ ಜಲ್ದಿ. ವಾವ್, ಬರೈತಲ್ಲ ಡೋಕ್ಲಾ ಸ್ಪಂಜಿ.
ಹ್ಮ್
ಇದು ಕಚೋರಿ. ಇಲ್ಲೊಬ್ಬ ಕಚೋರಿ ಅದ ನೋಡ್ರಿ.
ಅಲ್ಲ, ಕಚೋರಿಗೆ ಏನು ಚಟ್ನಿ
ಹ್ಮ್
ಚಟ್ನಿ ಐತಲ್ಲ, ಗ್ರೀನ್ ಚಟ್ನಿ ಐತೆ ನೋಡ್ತೋರಿ.
ಕಚೋರಿ ತಗೊಂಬಲ್ಲ ಅಪ್ಪಾಜಿ. Milk cake.
Milk cake kalakand sweet.
ಹಿಂದಿನ ಕಳಗನಂತ.
ಹ್ಞೂ ಹಿಂದಿನ ಕಲಾಕಂದ್. ಓಕೆ,
ಅದ್ರ ಒಳಗೆ ಹಾಕೋ ಬರೀ ಚಟ್ನಿ.
ಕೊಡ್ಲಿ ಕಟ್ ಮಾಡಿ.
ಗ್ರೀನ್ ಚಟ್ನಿ ಅಂತ ಕೊಟ್ಟರೇನು?
ಹ್ಮ್
ಓನ್ಲಿ ರೆಡ್ ಕೊಟ್ಟಾನ.
ಹ್ಮ್
ಹ್ಞೂ.
ಏನ್ರಿ ಸ್ಟಾಲಿಂದ ಹೆಂಗೆ ಮಾಡೋದು ಸ್ಟಾಲ್?
ಹಾಕಂತ ಮೆಣಸಿನ.
ಅಲ್ಲ ಮಾಡೋದೇನು, ಹೋದ ವರ್ಷನೂ ಅದನ್ನ ಮಾಡೈತಿ, ಹೋದ ವರ್ಷನೂ ಅದನ್ನ ಮಾಡೈತಲ್ಲ, ಹೋದ ವರ್ಷನೂ ಅದನ್ನ ಮಾಡೈತಿ ಅಪ್ಪೇನ.
ಇವತ್ತು.
ಪ್ರತಿ ವರ್ಷ ಶೀಗಿ ಹುಣ್ಣಿಮೆಗೆ ಇಲ್ಲೇ ಫುಡ್ ಸ್ಟಾಲ್ ಹಚ್ಚುತ್ತಾರೆ. ಸೊ ಅದ್ರದ್ದು ಸ್ವಲ್ಪ ಡಿಸ್ಕಷನ್ ಮಾಡಾಕತ್ತಿದ್ವಿ. ಇನ್ನು ರಾತ್ರಿ ಸ್ವಲ್ಪ ದಾಂಡಿಯ ಮತ್ತು ಗರ್ಭ ಆಟ ಆಡಿ ಬಂದ್ವಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಬಾಯ್ ಬಾಯ್.